ಹಾಯ್ ಎಲ್ಲರಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ ಟಿ ಇ ಟಿ ಎಕ್ಸಾಮ್ಸ್ಗಾಗಲಿ ಎನ್ ಎಮ್ ಎಮ್ ಎಸ್ ಎಕ್ಸಾಮ್ಗಾಗಲಿ ಸಂಬಂಧಪಟ್ಟಂತೆ ಒಂದಿಷ್ಟು ವಿಜ್ಞಾನದ ಪ್ರಮುಖ ಪ್ರಶ್ನೆಗಳು, ಅದರಲ್ಲಿ ಕೆಮಿಸ್ಟ್ರಿ ರಿಲೇಟೆಡ್ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಿರ್ತಿರ್ತಾನೆ. ಆ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಇಲ್ಲಿ ಡಿಸ್ಕಸ್ ಮಾಡ್ಕೋತ ಬರ್ತಿರ್ತಾನೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೋತ ಬರ್ರಿ. ಫಸ್ಟ್ ಟೈಮ್ ಆ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗಾದ್ರೆ ಪ್ರಶ್ನೆ ಯಾವ ತರ ಇದಾವ ಅಂತೇಳಿ ನಾವು ನೋಡ್ಕೋತ ಬಂದಾಗ ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಕೇಂದ್ರ ಸರ್ಕಾರವು ಸಾರ್ವಜನಿಕರಿಗೆ ಈ ವಾಹನವನ್ನು ಖರೀದಿಸಲು ಶಿಫಾರಸು ಮಾಡುತ್ತಿದೆ ಏಕೆಂದರೆ ಈ ವಾಹನಗಳಿಗೆ ಇಂಧನದ ಅಗತ್ಯವಿಲ್ಲ, ಪಳೆಯುಳಿಕೆ ಇಂಧನಗಳನ್ನು ಈ ವಾಹನಗಳಲ್ಲಿ ಬಳಸಬಹುದು, ವಿದ್ಯುತ್ ಉತ್ಪಾದನೆ ಮತ್ತು ಸಂಗ್ರಹಣೆ ಸುಲಭ, ಫಾಸಿಲ್ ಇಂಧನಗಳು ಬರಿದಾಗುತ್ತವೆ. ಈ ಫಾಸಿಲ್ ಇಂಧನಗಳು ಸಾಕಷ್ಟು ಏನಪ್ಪಾ ಅಂದ್ರೆ ಪೆಟ್ರೋಲ್, ಡೀಸೆಲ್ ಅವೆಲ್ಲ ಏನಾಗ್ತದಪ್ಪ ಅಂದ್ರೆ ಖಾಲಿ ಆಗೋದ್ ಸಲುವಾಗಿನೇ ಏನ್ ಮಾಡ್ತದಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಈ ವಾಹನವನ್ನು ಖರೀದಿಸಲು ಶಿಫಾರಸು ಮಾಡ್ತಾ ಇದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಪೆಟ್ರೋಲಿಯಂ ಅನ್ನ ಕಪ್ಪು ಚಿನ್ನ ಎಂದು ಕರೆಯಲಾಗ್ತದೆ ಏಕೆಂದರೆ ಅಂತ ಪ್ರಶ್ನೆ ಇದೆ. ಯಾಕದನ್ನ ಕಪ್ಪು ಚಿನ್ನ ಅಂತ ಹೇಳಿ ಕರೀತಾರೆ? ಪೆಟ್ರೋಲಿಯಂ ಉತ್ಪನ್ನಗಳು ಉರಿದು ಕಪ್ಪು ಹೊಗೆ ಉತ್ಪತ್ತಿ ಮಾಡ್ತವೆ, ಹೀಗಾಗಿ ಇದು ಏನು ಸಂಬಂಧ ಇಲ್ಲ, ಆಪ್ಷನ್ ಸಿ ಹೋಯ್ತು. ಪೆಟ್ರೋಲಿಯಂನಿಂದ ವಾಣಿಜ್ಯ ಪೆಟ್ರೋ ರಾಸಾಯನಿಕಗಳನ್ನು ಪಡೆಯುತ್ತಾರೆ, ಓಕೆ, ಇದನ್ನ ಹೋಲ್ಡ್ ಇಡ್ರಿ. ನೆಕ್ಸ್ಟ್, ಪೆಟ್ರೋಲಿಯಂ ಉತ್ಪನ್ನಗಳು ಉರಿದು ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತವೆ, ಅದರಿಂದ ಇದನ್ನು ಕರೆಯಂಗಿಲ್ಲ. ಪೆಟ್ರೋಲಿಯಂ ಕಪ್ಪು ವಸ್ತು ಮತ್ತು ದುಬಾರಿ ಪೆಟ್ರೋಲಿಯಂ ಈ ಥರ ಇಲ್ಲ. ಹೀಗಾಗಿ ಇದ್ರಾಗ ಸಮಂಜಸ ಆನ್ಸರ್ ಯಾವ್ದು ಅನಿಸ್ತದಪ್ಪ ಅಂದ್ರೆ ಆಪ್ಷನ್ಸ್ ಬಿ. ಇಲ್ಲಿ ಪೆಟ್ರೋ ರಾಸಾಯನಿಕಗಳನ್ನು ಅದರಿಂದ ನಾವು ಪಡೆಯುವುದರಿಂದ ಅದನ್ನು ಕಪ್ಪು ಚಿನ್ನ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ಕಲ್ಲಿದ್ದಲು ಉತ್ಪನ್ನಗಳನ್ನು ಹೊಂದಿರುವ ಗುಂಪು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ನೋಡ್ರಿ, ಕಲ್ಲಿದ್ದಲ ಗುಂಪು ಇರುವುದು ಯಾವುದಪ್ಪ ಅಂದ್ರೆ ಮೇನ್ ಕಲ್ಲಿದ್ದಲ ಮೇನ ಗುಂಪು ಯಾವುದಪ್ಪ ಅಂದ್ರೆ ಕೋಕ್ ಅಂತ ಕರಿತೀವಿ. ಕಲ್ಲಿದ್ದಲನ್ನ ಉತ್ತಮವಾದ ಅದಿರು ಯಾವ್ದು ಅಂದ್ರೆ ಕೋಕ್ ಅಂತ ನೋಡ್ತೀವಿ. ಅದು ಕೋಕ್ ಎಲ್ಲಿ ಕಾಣಿಸ್ತೈತೆ ನೋಡ್ರಿ, ಆಪ್ಷನ್ಸ್ ಡಿ ಇದಾಗೈತಿ. ಆಟೋಮೆಟಿಕ್ ನೀವು ಆನ್ಸರ್ ಏನು ಹಾಕಿ ಬಂದ್ಬಿಡಕಪ್ಪ ಅಂದ್ರೆ ಡಿ, ಕಲ್ಲಿದ್ದಲಿನ ಕೋಕ್ ಗುಂಪು. ಇವೆಲ್ಲ ಕೋಕ, ಕಲ್ಲಿದ್ದಲು, ಅನಿಲ, ಟಾರ ಇವೆಲ್ಲ ಏನಪ್ಪ ಅಂದ್ರೆ ಕಲ್ಲಿದ್ದಲಿನ ಉತ್ಪನ್ನಗಳು. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ, ಆಂಶಿಕ ಆಸ ಆಸವನದ ಮೂಲ ತತ್ವವೆಂದರೆ ಪ್ರತಿ ವಿಘಟಕಗಳ ವಿಭಿನ್ನ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಸಾಂದ್ರತೆಗಳು, ಅಣುತೂಕಗಳು, ಕುದಿಯುವ ಬಿಂದುಗಳು, ಕರಗುವ ಬಿಂದುಗಳು. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಸಿ, ಕುದಿಯುವ ಬಿಂದುಗಳು ಅಂತೇಳಿ ಇದನ್ನ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ಎಣ್ಣೆ ದೀಪಗಳಿಗೆ ಪೆಟ್ರೋಲ್ಗಿಂತ ಸೀಮೆ ಎಣ್ಣೆ ಸೀಮೆ ಎಣ್ಣೆ ಹೆಚ್ಚು ಸೂಕ್ತ ಏಕೆಂದರೆ ಇದು ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ ಇಲ್ಲಿ. ಹೌದಾ? ಹಾಗಾದ್ರೆ ಯಾಕ ಇದು ಫೇಮಸ್ ಆಗ್ತದ ಅಂತ ನೋಡಿದಾಗ ಇದು ಕಡಿಮೆ ಬಾಷ್ಪಶೀಲವನ್ನ ಗುಣವನ್ನ ಹೊಂದಿದೆ, ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಎಲ್ ಪಿ ಜಿ ಸಿಲಿಂಡರ್ನಲ್ಲಿರುವ ಅನಿಲವನ್ನು ಹೇಗೆ ಹೀಗೆ ದ್ರವೀಕರಿಸಲಾಗುತ್ತದೆ ಅಂತ ಪ್ರಶ್ನೆ ಇದೆ. ನೋಡ್ರಿ, ಎಲ್ ಪಿ ಜಿ ಸಿಲಿಂಡರ್ನಲ್ಲಿರುವಂಥ ಅನಿಲವನ್ನು ಹೀಗೆ ದ್ರವೀಕರಿಸಲಾಗುತ್ತಿದೆ. ಗಾತ್ರ ಹೆಚ್ಚಿಸುವುದು, ಒತ್ತಡವನ್ನು ಬದಲಿಸುವುದು, ತೂಕವನ್ನು ಹಾಕುವುದು, ಉಷ್ಣತೆ ಹೆಚ್ಚಿಸುವುದು. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಬಿ, ಒತ್ತಡವನ್ನು ಬದಲಿಸುವುದು. ನೆಕ್ಸ್ಟ್ ಪ್ರಶ್ನೆ, ಬಂಡೆಗಳ ಮೂಲಕ ತೈಲ ಬಾವಿಯನ್ನು ಕೊರೆದಾಗ ಮೊದಲು ಹೊರಬರುವ ವಸ್ತು ಯಾವುದು ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಹೌದಾ? ಬಂಡೆಗಳ ಮೂಲಕ ತೈಲ ಬಾವಿಯನ್ನು ಕೊರೆದಾಗ ಮೊದಲು ಹೊರಬರುವ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಮೊಟ್ಟ ಮೊದಲು ಬರುವುದು ಯಾವುದಪ್ಪ ಅಂದ್ರೆ ನೈಸರ್ಗಿಕ ಅನಿಲ ಅಂತೇಳಿ ನಾವು ಕರಿತೀವಿ, C N G compressed natural gas. Next ಪ್ರಶ್ನೆ, ಸಿನಿಮಾ ಹಾಲಿನಲ್ಲಿ ಪರದೆಯ ಮೇಲೆ ಬೀಳುವ ಬೆಳಕಿನ ಕಿರಣಗಳು ಚದುರಲು ಕಾರಣ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಆ ಸಿನಿಮಾ ಒಂದು ಹಾಲಿನಲ್ಲಿ ಪರದೆಯ ಮೇಲೆ ಬೆಳ ಬೆಳಕಿನ ಬೆಳಕಿನ ಕಿರಣಗಳು ಬೀಳ್ತಾವಲ್ಲ, ಅದು ಚದರಲು ಕಾರಣ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹೀಗೆ ಇದಕ್ಕೆ ನಾವು ಯಾವ ಪರಿಣಾಮ ಅಂತೇಳಿ ಕರಿತೀವಪ್ಪ ಅಂದ್ರೆ ಇದರ ಎಫೆಕ್ಟ್, ಟೆಂಡಾಲ್ ಎಫೆಕ್ಟ್ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಸಿ ಎ ಟು, ಹೌದಾ, C A two plus electronic ವಿನ್ಯಾಸವನ್ನು ತೋರಿಸುವಂಥ ಧಾತು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದನ್ನು ತೋರಿಸುವುದು ಯಾವುದಪ್ಪ ಅಂದ್ರೆ ಎ ಆರ್. ಹೀಗಾಗಿ ರೈಟ್ ಆನ್ಸರ್ ಆರ್ಗನ್ ಅಂತ ಕೂಡ ಕರಿಬೋದು. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಎನ್ ಎ ಪ್ಲಸ್ ಅಯಾನ್ ಇದರೊಂದಿಗೆ ಐಸೋ ಎಲೆಕ್ಟ್ರಾನಿಕ್ ಆಗಿದೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಮೆಗ್ನೀಷಿಯಂ ಟು. ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಐಸೋಟೋಪನ್ನು ಹೊಂದಿರುವಂಥ ಧಾತುಗಳ ಗುಂಪು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಐಸೋಟೋಪನ್ನು ಹೊಂದಿರುವಂಥ ಧಾತುಗಳ ಗುಂಪು ಯಾವುದು ಅಂತೇಳಿ ನೋಡ್ಕೊತ ಬಂದಾಗ C C L carbon chlorine hydrogen ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಅಲೋಹವೊಂದು ಆಕ್ಸಿಜನ್ ಜೊತೆ ವರ್ತಿಸಿ ಬಿಡುಗಡೆಯಾದ ಅನಿಲವನ್ನು ನೀರಿನಲ್ಲಿ, ಹೌದಾ, ನೀರಿನಲ್ಲಿ ಕರಗಿಸಿ ಉಂಟಾದ ದ್ರಾವಣವು ನೀಲಿ ಲಿಟ್ಮಸ್ ಅನ್ನ ಕೆಂಪಾಗಿಸುತ್ತಿದೆ. ಹಾಗಾದರೆ ಆ ಲೋಹವು ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಆ ಲೋಹವು ಯಾವುದಪ್ಪ ಅಂತೇಳಿ ನೋಡಿದಾಗ ಅದು ಸಲ್ಫರ್ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಗೃಹ ಬಳಕೆ ಕನ್ನಡಿಗಳ ಹಿಂಭಾಗದಲ್ಲಿ ಬೆಳ್ಳಿ ಅಥವಾ ಅಲ್ಯೂಮಿನಿಯಂನಿಂದ ಲೇಪಿಸಲಾಗುತ್ತದೆ. ಇದು ಕನ್ನಡಿಗೆ ಈ ಗುಣಗಳನ್ನು ಒದಗಿಸುತ್ತದೆ ಅಂತ ಪ್ರಶ್ನೆ ಇದೆ. ಹಾಗಾದರೆ ಯಾವ ಗುಣಗಳನ್ನು ಅದು ಒದಗಿಸುತ್ತದೆ ಅಂತ ನೋಡಿದಾಗ ಹೊಳೆಯುವ ಮತ್ತು ಪ್ರತಿಫಲಿಸುವ ಮೇಲ್ಮೈ ಗುಣವನ್ನು ಅದು ಒದಗಿಸುತ್ತದೆ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ.
ಎಕ್ಸ್ ಎನ್ನುವ ಲೋಹ ದುರ್ಬಲ ಎಚ್ ಟು ಎಸ್ ಒ ಫೋರ್ನೊಂದಿಗೆ ವರ್ತಿಸಿ ಬಿಡುಗಡೆಯಾಗುವ ವಾಯ್ ಅನಿಲ ಪಾಪ್ ಶಬ್ದದೊಂದಿಗೆ ಉರಿಯುತ್ತದೆ. ಎಕ್ಸ್ ಮತ್ತು ವಾಯ್ಗಳು, ಎಕ್ಸ್ ಅನ್ನೋದು ಏನು ಮತ್ತು ವಾಯ್ ಅನ್ನೋದು ಏನು ಅಂತೇಳಿ. ಸರ್, ಪಾಪ್ ಸೌಂಡನ್ನು ಬಿಡುಗಡೆ ಮಾಡೋದು ಯಾವುದಪ್ಪ ಅಂದ್ರೆ ಹೈಡ್ರೋಜನ್ ಗ್ಯಾಸ್ ಅಂತ ಕರಿತೀವಿ. ಹಾಗಾದರೆ ಇದರಲ್ಲಿ ಎಕ್ಸ್ ಎನ್ನುವ ಒಂದು ಲೋಹ, ಜೆಡ್ ಎನ್ ಅನ್ನೋದು ಒಂದು ಲೋಹ, ಅದರಲ್ಲಿ ಪಾಪ್ ಅನಿಲದೊಂದಿಗೆ ಬಿಡುಗಡೆ ಆಗೋ ಶಬ್ದ ಬರೋ ಉರಿತದಪ್ಪ ಅಂದ್ರೆ ಅದು ಹೈಡ್ರೋಜನ್ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಅದಕ್ಕೆ ಸರಿ ಉತ್ತರ ಆಗ್ತದ. ವಸತಿ ಪ್ರದೇಶದ ಸಮೀಪವಿರುವ ಕುಡಿಯುವ ನೀರಿನ ಮೂಲವು ರೋಗಕಾರಕಗಳನ್ನು ಹೊಂದಿರುವುದು ಕಂಡುಬಂದಿದೆ. ಅದನ್ನು ಕುಡಿಯುವ ನೀರನ್ನಾಗಿ ಮಾಡಲು ಬಳಸುವ ಧಾತು ಯಾವುದು ಅಂತ ಪ್ರಶ್ನೆ ಇದೆ. ಯಾವುದನ್ನು ಬಳಸ್ತಾರೆ ಅಂತ ಹೇಳಿ ನೋಡಿದಾಗ ಕ್ಲೋರಿನ್ ಅನ್ನು ಬಳಸ್ತಾರೆ. ನೀರನ್ನು ಶುದ್ಧೀಕರಿಸಲು ಬಳಸುವಂಥ ರಾಸಾಯನಿಕ ಯಾವುದಪ್ಪ ಅಂದ್ರೆ ಕ್ಲೋರಿನ್ ಅಂತೇಳಿ ನಾವು ಕರಿತೀವಿ. ಕೊಟ್ಟಿರುವ ಜೋಡಿ ಲೋಹಗಳಲ್ಲಿ ಕಡಿಮೆ ಕರಗುವ ಬಿಂದು ಹೊಂದಿರುವ ಜೋಡಿಯನ್ನು ಆಯ್ಕೆ ಮಾಡಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡಿದಾಗ ಕಡಿಮೆ ಕರಗುವ ಕರಗುವ ಬಿಂದು ಯಾವುದಪ್ಪ ಅಂದ್ರೆ ಒಂದು ಗ್ಯಾಲಿಯಂ ಇನ್ನೊಂದು ಮತ್ತು ಸೀಸಿಯಂ ಅಂತ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಸ್ಟೀಲ್ ಮೆಟ್ಟಿಲುಗಳನ್ನು ಸತುವಿನಿಂದ ಕಲಾಯಿ ಮಾಡಲಾಗುತ್ತಿದೆ, ಏಕೆಂದರೆ ಸತು ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹಾಗಾದರೆ ಇದನ್ನ ಸತುವನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಕಬ್ಬಿಣಕ್ಕಿಂತ ಹೆಚ್ಚು ವಿದ್ಯುತ್ ಋಣೀಯ ಇರುವುದರಿಂದ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಎಣ್ಣೆಯಲ್ಲಿ ಕರಿದ ಆಹಾರ ಪದಾರ್ಥಗಳನ್ನು ದೀರ್ಘಕಾಲ ಸಂರಕ್ಷಿಸಲು ಬಳಸಬಹುದಾದ ಅನಿಲ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. Carbon, phosphorus, oxygen, nitrogen. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ನೈಟ್ರೋಜನ್ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಅಂತ ನಾವು ನೋಡಿದಾಗ ಆಹಾರ ಸಂಗ್ರಹಿಸುವಂಥ ಡಬ್ಬಿಗಳನ್ನು ತವರದಿಂದ ಲೇಪಿಸಲಾಗುತ್ತದೆ, ಆದರೆ ಸತುವಿನಿಂದ ಅಲ್ಲ, ಏಕೆಂದರೆ ಸತು ತವರಕ್ಕಿಂತ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಅದು ಸತುವಿಗಿಂತ, ಆದರೆ ಸತುವಿನಿಂದಲ್ಲ, ಸತು ತವರಕ್ಕಿಂತ ಹೆಚ್ಚು ಪ್ರತಿಕ್ರಿಯಾತ್ಮಕವಾಗಿದೆ, ಹೀಗಾಗಿ ಅದನ್ನು ಬಳಸ್ತಾರೆ. ಆಪ್ಷನ್ಸ್ ಇದಕ್ಕೆ ಸಿ ಏನು ಮಾಡ್ಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದ. ಓಕೆ, ಇನ್ನು ಕ್ವಶನ್ ನಂಬರ್ ನಲವತ್ತು, ಶುದ್ಧ ಚಿನ್ನವನ್ನು ಆಭರಣಗಳ ತಯಾರಿಕೆಯಲ್ಲಿ ಬಳಸುವುದಿಲ್ಲ, ಏಕೆಂದರೆ ಶುದ್ಧ ಚಿನ್ನ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಶುದ್ಧ ಚಿನ್ನ ಏನಾಗಿರ್ತದ ಅಂತೇಳಿ ನೋಡಿದಾಗ ಅತ್ಯಂತ ಮೆದು, ಉಷ್ಣದ ವಾಹಕ, ಹೊಳೆಯುವುದಿಲ್ಲ, ವಿದ್ಯುತ್ತಿನ ವಾಹಕ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ.
ನೋಡ್ರಿ, ಶುದ್ಧ ಚಿನ್ನವನ್ನು ಆಭರಣ ತಯಾರಿಕೆಯಲ್ಲಿ ಬಳಸುವುದಿಲ್ಲ. ಕಾರಣ ಇಷ್ಟೇ, ಅತ್ಯಂತ ಮೃದುವಾದ ಲೋಹ ಅಂದರೆ ಚಿನ್ನ. ಹೀಗಾಗಿ ಇದು ಅತ್ಯಂತ ಮೆದುವಾಗಿರುವುದರಿಂದ ಈಗ ಆಭರಣಗಳನ್ನು ಮಾಡುವ ಹೊತ್ನ್ಯಾಗ ಅದರಲ್ಲಿ ಸಾಕಷ್ಟು ಏನು ಮಾಡ್ತಾರಪ್ಪ ಅಂದ್ರೆ ಮಿಶ್ರಣಗಳನ್ನು ಮಾಡಿದಾಗ ಮಾತ್ರ ಆಭರಣ ಆಗ್ತದೆ. ಅದೇ ತನ್ಯತೆ ಮತ್ತು ಕುಟ್ಟತೆ ಒಳಗಡೆ ಬರ್ತದೆ. ಈ ತನ್ಯತೆ ಅಂದರೆ ತಂತಿಯನ್ನಾಗಿ ಎಳೆಯುವುದು. ಒಂದು ಗ್ರಾಮ್ ಚಿನ್ನವನ್ನು ಸುಮಾರು ಎರಡು ಕಿಲೋಮೀಟರ್ನಷ್ಟು ಏನು ಮಾಡ್ಬೋದಪ್ಪ ಅಂದ್ರೆ ತಂತಿಯನ್ನಾಗಿ ಎಳೆಯಬಹುದು. ಅಷ್ಟೊಂದು ಮೃದುವಾಗಿರುವಂಥ ಒಂದು ಲೋಹ ಅಂತ ಕೂಡ ನಾವು ಇದನ್ನ ಕರಿತೀವಿ. ಈ ಥರ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಅಥವಾ ಟಿ ಇ ಟಿ ಎಕ್ಸಾಮ್ಸು ಮತ್ತು ಎನ್ ಎಮ್ ಎಮ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅಫಿಷಿಯಲ್ ಕ್ವಶನ್ಸ್ಗಳಿವೆಲ್ಲ, ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಕೇಳಿದಂಥ ಅಫಿಷಿಯಲ್ ಪ್ರಶ್ನೆಗಳನ್ನು ತೊಗೊಂಡೆ ಎಮ್ ಸಿ ಕ್ಯೂನ ನಾನು ನೇರ ಪ್ರಶ್ನೆ ನೇರವಾದ ಆನ್ಸರ್ನ ಹೇಳಕತ್ತೀನಿ. ಇಲ್ಲಿ ಯಾವುದೇ ಥರದ್ದು ಎಕ್ಸ್ಪ್ಲನೇಷನ್ ಮಾಡಾಕ್ತಿಲ್ಲ. ಯಾಕಪ್ಪ ಅಂದ್ರೆ ನೀವು ಬರೇ ಕ್ವಶನ್ಸ್ ಪೇಪರ್ಗಳನ್ನ ಹುಡುಕ್ತಿರ್ತಿರ್ತಾರೆ, ಇವು ನಿಮಗೆ ಸಿಗಲಿ ಅಂತೇಳಿ ಈ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನ ಹಾಕ್ತಿರ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ವೀಡಿಯೋಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತಾವೆ. ಎಲ್ಲ ವಿಡಿಯೋಗಳನ್ನು ನೋಡ್ಕೊಳ್ರಿ. ಈಗ ಅನೇಕ ಕ್ಲಾಸಸ್ಗಳನ್ನು ಮಾಡಿದ್ದೀನಿ. ಸೈನ್ಸ್ ಕ್ವಶನ್ಸ್ಗಳನ್ನು ಜಾಸ್ತಿ ಆಗ್ತಿರ್ತಿರ್ತಾನೆ. ಯಾಕಪ್ಪ ಅಂದ್ರೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ನೀಡ ಏನಿದೆಯಪ್ಪ ಅಂದರೆ ಜಾಸ್ತಿ ಇದೆ. ಇನ್ನು ಸೋಷಿಯಲ್ ಸೈನ್ಸ್ದವರು ಇದ್ದವ್ರಿಗೆ ಅವ್ರಿಗೆ ಕೂಡ ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನು ಕೂಡ ಹಾಕಿದ್ದೀನಿ, ತಾವು ನೋಡ್ಕೋಬೋದು. ಧನ್ಯವಾದಗಳು.